Pinky aunty, Pinky aunty. ಏನ್ ಚುಪ್ಪಿ, ಏನ್ ಗಿರೀಶ, ಸ್ವಲ್ಪ ಆರಾಮಾಗಿ ಮಲಗಿದೀನಿ ಕಣ್ರೋ. ಪಾಪುನು ಸುಮ್ಮನಿದೆ, ನಾನು ರೆಸ್ಟ್ ಮಾಡ್ತೀನಿ. ನೀವಿಬ್ರು ತಂದ್ಕೊಟ್ಟಿದ್ದ ಗಿಫ್ಟ್ ನಂಗೆ ತುಂಬಾ ಖುಷಿಯಾಗಿದೆ. ಇವಾಗ ಹೋಗಿ ನೀವಿಬ್ರು ಆಟ ಆಡ್ಕೋಗಿ, ನನಗೆ ರೆಸ್ಟ್ ಮಾಡಕ್ ಬಿಡಿ. ಅಮ್ಮ, ನೀನು ರೆಸ್ಟ್ ಮಾಡೆ ಅಮ್ಮ, ಆದ್ರೆ ನಾವು ಒಂದೇ ಒಂದ್ ರಿಕ್ವೆಸ್ಟ್ ಮಾಡಕ್ ಬಂದಿದೀವಿ. ಏನು ಗಿರೀಶ ರಿಕ್ವೆಸ್ಟ್? ಅಮ್ಮ, ಅದು ಪಾಪುಗೋಸ್ಕರ ಗಾಡಿ ತಂದಿದೀವಲ್ಲ, ಗಾಡಿಲಿ ಮಗುನ್ ಕೂರಿಸ್ಕೊಂಡು ಒಂದೇ ಒಂದ್ ರೌಂಡ್ ಮನೆಯೆಲ್ಲ ಸುತ್ತ ಬಿಡ್ತೀವಿ ಕಣೆ ಅಮ್ಮ. ಪ್ಲೀಸ್ ಪ್ಲೀಸ್ ಪ್ಲೀಸ್, ಗಾಡಿ ಒಳಗಡೆ ಪಾಪು ಕೂರಿಸ್ಕೊಂಡು ಒಂದ್ ರೌಂಡ್ ಹಾಕ್ತೀವಿ ಕಣೆ ಅಮ್ಮ. ಅಯ್ಯೋ ನಿನ್ನ ತಲೆ ಆಟಗಳ, ನೀ ತಂದಿರೋ ಗಿಫ್ಟ್ ತುಂಬಾ ಚೆನ್ನಾಗಿದೆ. ಆದ್ರೆ ಅದ್ರ ಒಳಗಡೆ ಪಾಪು ಕೂರ್ಬೇಕು ಅಂದ್ರೆ ಒಂದ್ ಆರರಿಂದ ಏಳು ತಿಂಗಳಾದ್ರೂ ಆಗ್ಬೇಕು ಕಣೋ. ಇನ್ನು ಎಳೆ ಮಗು ತೊಟ್ಲಲ್ಲೇ ಮಲ್ಗಿರ್ಬೇಕು. ಹಾಗಾಗಿ ಒಂಚೂರು ದೊಡ್ಡವಳಾಗ್ಲಿ, ಕೂರಿಸ್ಕೊಂಡ್ ಮನೆಯೆಲ್ಲ ಓಡಾಡೋದೇನು, ಮಾಲಿಗೂ ಬೇಕಾದ್ರೆ ಕರ್ಕೊಂಡೋಗಿರಂತೆ. ಅಮ್ಮ, ಒಂದೇ ಒಂದ್ ಸ್ವಲ್ಪ ಹೊತ್ತು ಮನೆ ಒಳಗಡೆನೆ ರೌಂಡ್ ಹಾಕ್ತೀವಿ ಕಣೆ ಅಮ್ಮ, ಮಾಲಿಗೇನ್ ಕರ್ಕೊಂಡೋಗಲ್ಲ. ಸ್ವಲ್ಪ ಕೂರಿಸ್ಕೊಂಡು ಇಲ್ಲೇ ಸುತ್ತಮುತ್ತ ಮನೇಲಿ ಆ ರೂಮು ಈ ರೂಮು ಅಡ್ಗೆ ಮನೆ ಅಂತ ಓಡಾಡ್ಕೊಂಬಂದು ಮತ್ತೆ ವಾಪಸ್ ಮಲಗಿಸ್ಬಿಡ್ತೀನಿ ಕಣೆ ಅಮ್ಮ. ಹೌದು ಪಿಂಕಿ ಆಂಟಿ, ಒಂಚೂರು ಪಾಪಗೆ ಹರ್ಟ್ ಮಾಡಲ್ಲ. ನೋಡಿ, ನಿಮಗೆ ಗೊತ್ತು ತಾನೇ, ನಾವು ಫೋಟೋ ಸ್ಟುಡಿಯೋ ಕರ್ಕೊಂಡೋಗಿ ಫೋಟೋ ತೆಗೆಸ್ಕೊ ಬಂದಿದೀವಿ. ಒಂದ್ ಸ್ವಲ್ಪನಾದ್ರೂ ಮಗುಗೆ ಹರ್ಟ್ ಮಾಡಿದೀವ ಹೇಳಿ? ಅದಕ್ಕೆ ಪ್ಲೀಸ್ ಪಿಂಕಿ ಆಂಟಿ, ಕೊಡಿ ಮಗುನ ಕೂರ್ಸಿ ಆಟದ ಇದ್ರೊಳಗಡೆ ಗಾಡಿ ಒಳಗಡೆ ಓಡಾಡ್ಕೊಂಡ್ ಬರ್ತೀವಿ ಬೇಗ. ಅಬ್ಬಬ್ಬಾ, ನನ್ ಮಾತು ಎಲ್ಲಿ ಕೇಳ್ತೀರಾ? ಸರಿ ಆಯ್ತು, ಕೂರಿಸ್ಕೊಳ್ಳಿ. ಗಿರೀಶ, ಚುಪ್ಪಿ, ಹೇಳ್ತೀನಿ ನೋಡಿ, ಹುಷಾರು. ಹ್ಮ್ ನಾನು ಎಚ್ಚರಿದ್ದಾಗ ಕೇಳಿದಿರಲ್ಲ, ಅದಕ್ಕೋಸ್ಕರ ಬಿಡ್ತೀನಿ. ಎಲ್ ನಾನ್ ಮಲಗಿದ್ದಾಗ ಕರ್ಕೊಂಡೋಗಿದ್ರೆ ನೀವು ಹಾಗೂ ಮಾಡ್ಬಿಡ್ತೀರಾ ಬೇಕಾದ್ರೆ. ನಾ ಹುಷಾರಾಗಿ ಮಗುನ ಅದ್ರ ಒಳಗಡೆ ಕೂರಿಸ್ಕೊಂಡು ಐದೇ ನಿಮಿಷದಲ್ಲಿ ಮನೆ ಒಳಗಡೆ ಎಲ್ಲ ಓಡಾಡ್ಕೊಂಡು ವಾಪಸ್ ಕರ್ಕೊಂಡ್ಬಂದು ಮಲಗಿಸ್ಬೇಕು, ಆಯ್ತಾ? ನಡಿಯೇ ಚುಪ್ಪಿ, ಮಗುನ ಕೂರ್ಸಾಯ್ತು. ಇವಾಗ ಮನೆ ಎಲ್ಲ ರೌಂಡ್ ಹಾಕೊಬಂದ್ ಕರ್ಕೊಬಂದ್ ವಾಪಸ್ ಮಲಗ್ಸೋಣ. ನಡಿ ಗಿರೀಶ. ಪಾಪು ಹುಷಾರು ಕಣ್ರೋ. ಅಯ್ಯೋ, ಈ ತಲೆ ಹರಟೆಗಳಿದ್ರೆ ನನಗಂತೂ ಹೆದರಿಕೆ ಹೆದರಿಕೆನೆ ಆಗುತ್ತೆ. ಇವ್ರಿಬ್ರಿಗೆ ಯಾಕಾದ್ರೂ ಸ್ಕೂಲಿಗೆ ರಜಾ ಸಿಗುತ್ತೋ ಗೊತ್ತಿಲ್ಲ. ನನಗಂತೂ ಹೆದರಿಕೆ, ಮಗುಗೆ ಏನಾದ್ರೂ ಒಂದು ಗತಿ ಮಾಡ್ಬಿಡ್ತಾರೆ ಅಂತ. ಇನ್ಮೇಲಿಂದ ರೂಮಿಗೆ ಬೋಲ್ಟ್ ಹಾಕೊಂಡ್ ಮಲ್ಕೋಬೇಕು ನಾನು. ಲಾ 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 ಲಾ. ಎಷ್ಟು ಚೆನ್ನಾಗ್ ಅನ್ನಿಸ್ತಿದೆ ಅಲ್ವಾ ಚುಪ್ಪಿ, ಪಾಪುನಿದ್ರು ಒಳಗಡೆ ಕೂರಿಸ್ಕೊಂಡು ವಾಯು ವಿಹಾರ ಮಾಡಕ್ಕೆ. ಕಣೋ ಗಿರೀಶ. ಗಿರೀಶ, ಚುಪ್ಪಿ, ನಿಂತ್ಕೊಳ್ರೋ. ಏನಜ್ಜಿ? ಏಯ್ ತಲೆ ಆಟಗಳ, ಮಗುನ ಒಂದ್ಸಲ ಫೋಟೋ ಸ್ಟುಡಿಯೋಗೆ ಕರ್ಕೊಂಡೋಗಿ ಕರ್ಕೊ ಬಂದಿದ್ದಾಯ್ತು. ಇವಾಗ ಹೇಳ್ದಂಗೆ ಕೇಳ್ದಂಗೆ ಮೆಲ್ಲಕ್ ಮಗುನ ಈ ಗಾಡಿ ಒಳಗಡೆ ಕೂರಿಸ್ಕೊಂಡದ್ ಎಲ್ಲಿಗ್ರೋ ಕರ್ಕೊಂಡು ಹೋಗ್ತಿದ್ದೀರಾ? ನಿಮ್ ಬಾಯಿಗಲೆಯ ನಿಮ್ಗೆ ಏನ್ರೋ ಬಂದಿತ್ತೆ ಹೊತ್ತು? ಎರಡೆರಡು ದಿನಕ್ಕೂ ನಿಮ್ ಮೈ ಮೇಲೆ ದೆವ್ವ ಬರುತ್ತಾ ಸಣ್ಣ ಮಗುನು ಎತ್ಕೊಂಡೋಗಕ್ಕೆ? ಅಯ್ಯೋ, ಮಗು ಕೈ ಸಿಕ್ಕಿರದೆ ಕೈ ಕಷ್ಟದಲ್ಲಿ, ಅಂತದ್ರಲ್ಲಿ ಯಾಕ್ರೋ ನೀವು ಮಗು ಜೊತೆ ನೀವು ಒಳ್ಳೆ ಆಟ ಆಡ್ತೀರಲ್ಲ?
ಅಜ್ಜಿ, ನಾವೇನ್ ಆಟ ಆಡ್ತಿಲ್ಲ, ಅಮ್ಮನೇ ಪರ್ಮಿಷನ್ ಕೊಟ್ಟಿದೆ ಇದ್ರಲ್ಲಿ ಪಾಪನ್ ಕೂರಿಸ್ಕೊಂಡು ಒಂದ್ ರೌಂಡ್ ಓಡಾಡಿಸ್ಕೊ ಬರಕ್ಕೆ. ಹೋಗ, ಅಮ್ಮನ್ನ ಕೇಳೋಗು. ಹೌದು ಅಜ್ಜಿ, ಪಿಂಕಿ ಆಂಟಿನೇ ಪರ್ಮಿಷನ್ ಕೊಟ್ಟಿದ್ದಾರೆ. ಬೇಗ ಐದ್ ನಿಮಿಷದಲ್ಲಿ ಕರ್ಕೊಂಡೋಗ್ ಕರ್ಕೊ ಬನ್ನಿ ಅಂತ ಹೇಳಿದ್ದಾರೆ, ಗೊತ್ತಾ?
ಅಯ್ಯೋ, ಅವಳ ಬಾಯಿಗಲೆಯ, ಅವಳಿಗೇನ್ ಬಂದಿತ್ತೆ ಗೊತ್ತು? ಮಗು ನಿಂಗೆ ಆಚೆ ಎಲ್ಲ ಕರ್ಕೊಂಡು ಹೋಗಕ್ಕೆ ಅವಳೇ ಪರ್ಮಿಷನ್ ಕೊಟ್ಲಾ? ಅವಳ ಬಾಯಿಗಲೆ, ಫಸ್ಟ್ ಅವಳು ಸೊಂಟ ಮುಹಿತಿ ನೀರು. ನಿಮ್ ಕೈ ಮಗು ಕೊಟ್ಟಿಯಾಳಲ್ಲ ಎಳೆ ಮಗುನ. ಈ ಮಗು ಸಣ್ಣದು ಕಂಡ್ರೆ, ಇನ್ನುವೆ ಹಾಲು ಕುಡಿಯೋ ಮಗ, ಹಸಿಗೂಸು. ನೀವ್ ಇದನ್ನ ಕರ್ಕೊಂಡು ಊರೆಲ್ಲ ಓಡಾಡಿದ್ರೆ ಮಗುಗ್ ಶೀತ, ಕೆಮ್ಮು, ಜ್ವರ ಎಲ್ಲ ಬರಕ್ಕಲ್ವೇನ್ರು? ಅಷ್ಟೇ ಅಲ್ದಲೆ ಗಾಳಿಗರವ್ದು ಕಣ್ಣಾಗುತ್ತೆ, ಜನಗಳದು ಕಣ್ಣಾಗುತ್ತೆ. ಇಷ್ಟಿಷ್ಟು ಮಟ್ ಮಟ್ ಮಧ್ಯಾಹ್ನ ಬಿಸಿಲಲ್ಲಿ ಕರ್ಕೊಂಡೋದ್ರೆ ಮರದಲ್ಲಿ ಅಮ್ದಿ ಅಮ್ಮಂದಿರಿರ್ತಾರೆ, ಮಗುಗೆ ಅಮ್ಮ ಆಗುತ್ತೆ, ಗಾಳಿಗರವ್ದು ದೃಷ್ಟಿ ಆಗುತ್ತೆ. ನಿಮ್ಗೆ ಏನ್ ಗೊತ್ತಾಗುತ್ತೋ ನಿಮ್ ರಾವ್ ಒಡಿಯ ನಿಮ್ ಬಾಯಿಗಲೆಯ. ಬಾಯಿ ಮುಚ್ಕೊಂಡಿರಿ. ಇವಾಗ ಮಗುನ ಒಳಗಡೆ ಕರ್ಕೊಂಡು ಹೋಗ್ ಬಿಟ್ರೆ ಸರಿ ನನಗೆ.
ಅಜ್ಜಿ, ನೀನೊಳ್ಳೆ ಓವರ್ ಆಕ್ಟಿಂಗ್ ಆಡ್ತೀಯ. ನನ್ ತಂಗಿನ್ ತಾನೇ ನಾನ್ ಕರ್ಕೊಂಡು ಹೋಗ್ತಿರೋದು. ಅಮ್ಮ ಪರ್ಮಿಷನ್ ಕೂಡ ಕೊಟ್ಟಿದೆ ಒಂದ್ ರೌಂಡ್ ಹಾಕಕ್ಕೆ. ಬಿಡು ನೀನು, ನಾವ್ ಕರ್ಕೊಂಡು ಹೋಗ್ತೀವಿ.
ಏನ್ ಏನು ಓವರ್ ಆಕ್ಟಿಂಗು? ಬಾಯಿ ಮುಚ್ಕೊಂಡು ಮಗುನ ಒಳಗಡೆ ಕರ್ಕೊಂಡು ಹೋದ್ರೆ ಸರಿ. ಇವಾಗ ಚಳಿಗಾಲ ಶುರುವಾಗಿದೆ ಕಣ್ರು. ಚಳಿ, ತಣ್ಣು ಗಾಳಿ ಬೀಸ್ತೈತೆ, ಬಿಸಿಲು ಐತೆ, ಕೆಟ್ಟ ವೆದರು. ಮಗುಗೆಲ್ಲ ಎಷ್ಟು ಆರೋಗ್ಯ ಸಮಸ್ಯೆ ಆಗುತ್ತೆ ಗೊತ್ತಾ? ನೀವಿಬ್ರು ಏನ್ ತಲೆ ಹರಟೆ ಬುದ್ಧಿ ಕಲ್ತಿರೋ ಗಿರೀಶ ಚುಪ್ಪಿ? ಬಾಯಿ ಮುಚ್ಕೊಂಡು ನಮ್ಮ ಮಗುನ ಒಳಗಡೆ ಕರ್ಕೊಂಡು ಹೋದ್ರೆ ಸರಿ, ಇಲ್ಲಾಂದ್ರೆ ಇಲ್ಲೇ ಜಾಡ್ಸ್ ಒದ್ಬಿಡ್ತೀನಿ ನೋಡ್ತೀನಿ ನಿಮ್ಮಿಬ್ರಿಗೆ.
ಓ SUBBAKKA, ಎಳೆ ಮಗು ಕರ್ಕೊಂಡು ಆಚೆಗೆ ಬಂದ್ಬಿಟ್ಟಿದೀರಾ ಏನೋ ಗಾಡಿ ಕೂರ್ಸ್ಕೊಂಡು.
ನಿನ್ನ ನೋಡೆ ಮರೈತಿ, ಈ ಎರಡು ತಲೆ ಹಟ್ಟೆಗಳು ಮಗುನ ಆಚೆ ಕರ್ಕ ಬಂದಿಯಾರೆ. ಇದೇನೋ ಗಾಡಿ ತಗ ಬಂದೀನಿ ಅನ್ಬಿಟ್ಟು ಎಳೆ ಮಗ, ಒಂದ್ ತಿಂಗಳು ಮಗನ ರೋಡಿಗೆ ಕರ್ಕ ಬಂದಿಯಾರೆ ಬೀದಿಗೆ. ನೋಡಿಲ್ಲಿ, ಅಯ್ಯೋ ಎಷ್ಟು ತಣ್ಣು ಗಾಳಿ ಬೀಸ್ತೈತೆ, ಉರಿ ಉರಿ ಬಿಸಿಲು ಐತೆ, ವೆದರ್ ಎಷ್ಟು ಕೆಟ್ಟಾಗೈತೆ. ಇವ್ರಿಗೆ ಏನ್ ಅರ್ಥ ಆಗುತ್ತೆ ಇಬ್ರಿಗೆ? ಬೀದಿ ಬೀದಿ ಸುತ್ತಾ ಇರ್ತಾರೆ. ಇವ್ರ ಜೊತೆಗೆ ಮಗುನು ಕರ್ಕೊಂಡೋಗಿ ಸುತ್ತಣ ಅನ್ನಂಗ್ ಆಗುತ್ತೆ ಇವ್ರಿಗೆ.
ಏ ಅಜ್ಜಿ, ಒಂದ್ ರೌಂಡ್ ಇಲ್ಲೇ ಅಂಗಳದಲ್ಲಿ ಸುತ್ತಿ ಒಳಗಡೆ ಕರ್ಕೊಂಡು ಹೋಗ್ತೀವಪ್ಪ ಅಷ್ಟೇ.
ಅಯ್ಯೋ ಗಿರೀಶ ಚುಪ್ಪಿ, ಒಂದ್ ಆರ್ ತಿಂಗಳು ತಳಕ್ ತಡ್ಕೊಳ್ರು, ಮಗ ದೊಡ್ಡದಾಗ್ಬಿಡುತ್ತೆ. ಆಮೇಲೆ ಗಾಡಿ ಕೂರಿಸ್ಕೊಂಡು ಊರೆಲ್ಲ ಓಡಾಡಿಸ್ಬೋದು. ಒಂದ್ ಆರ್ ತಿಂಗಳು ಮನೆ ಒಳಗಡೆನೆ ಇರ್ಲಿ ಕಣ್ರು ಮಗ. ಏನೇ ಹೇಳೆ ವಂಜ, ಇವ್ರಿಬ್ರದು ಅತೀ ಆಯ್ತು. ಏನೋ ಗಿಫ್ಟ್ ತಂದೀನಿ ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರ ಶಬಾಷ್ ಶಬಾಷ್ ಅಂತ ಹೇಳಿಸ್ಕೊಬಿಟ್ಟು ಇವಾಗ ಆ ಗಾಡಿಲಿ ಆಗ್ಲೇ ಎಳೆ ಮಗ ಕೂರ್ಸ್ಕೊಂಡು ಒಂಟೆ ಬಿಟ್ಟಿದ್ದಾರೆ. ಇರು, ಇವಾಗ್ಲೇ ಒಂದ್ ದೊಡ್ಡ ಕೋಲ್ ತರ್ತೀನಿ, ಚೊಡಿ ಬಿಡ್ಸಿದ್ರೆ ಆಮೇಲೆ ಬುದ್ಧಿ ಕಲಿತಾರೆ. ಇದೇನು ಎಳೆ ಮಗನ ಅಥವಾ ಆಟಾಡೋ ಗೊಂಬೆನೇನೆ ಇದು? ಆಟಾಡೋ ಗೊಂಬೆ ಆಗಿದ್ರೆ ತಗ ಅತ್ಲಾಗ ಊರೆಲ್ಲ ಸುತ್ತಿಸ್ಕೊ ಬನ್ನಿ ಅನ್ಬೋದಿತ್ತು. ಅಯ್ಯೋ ಪಿಂಕಿ ಹೋಟೆಲ್ ಒಂಬತ್ತು ತಿಂಗಳು ಇದ್ದಾಚೆ ಬಂದಿರೋ ಮಗ ಇದು. ಇದನ್ ಕರ್ಕೊಂಡು ಊರೆಲ್ಲ ಸುತ್ತಿಸ್ತೀನಿ ಅಂತವಲ್ಲ, ತುಗು ಜಾಡ್ಸ್ ಒದ್ದು ಬಿಡ್ಬೇಕಂಗೆ ಇವೆರಡಕ್ಕೂ. ಹ್ಮ್ ಇರು, ಈಗಲೇ ಕೋಲ್ ತರ್ತೀನಿ ನೋಡ್ತೀರಿ.
ಬೇಡ ಬೇಡ ಅಜ್ಜಿ, ಬೇಡ, ಹೊಡಿಯೋದೆಲ್ಲ ಏನು ಇಟ್ಕೋಬೇಡ, ಮಗುನ ಒಳಗಡೆ ಕರ್ಕೊಂಡೋಗು. ಕರ್ಕೊಂಡೋಗು ಅಜ್ಜಿ. ಸ್ವಲ್ಪ ಮಗು ದೊಡ್ಡದಾದ್ಮೇಲೆ ಆಮೇಲೆ ಇದ್ರಲ್ಲಿ ಕೂರಿಸ್ಕೊಂಡು ರೌಂಡ್ ಹಾಕಿಸ್ತೀವಿ. ಇವಾಗ ನನ್ ತಂಗಿನ ಇದ್ರಲ್ಲಿ ಕೂರಿಸ್ಕೊಂಡು ರೌಂಡ್ ಹಾಕಕ್ಕಾಗಲ್ಲ. ಬಾರೆ, ನಿನ್ ತಮ್ಮನ್ನ ಲಾವಿಶ್ನ ಇದ್ರಲ್ಲಿ ಕೂರಿಸ್ಕೊಂಡು ಊರೆಲ್ಲ ಒಂದ್ ರೌಂಡ್ ಹಾಕ ಬರೋಣ.
ಹ್ಮ್, ಒಳ್ಳೆ ಐಡಿಯಾ ಕಣ ಗಿರೀಶ. ಒಟ್ನಲ್ಲಿ ಯಾವ್ದಾದ್ರು ಒಂದ್ ಮಗು ಬೇಕು ಇದ್ರೊಳಗಡೆ ಕೂರಕ್ಕೆ. ನಾವಂತೂ ಕೂರಕ್ಕಾಗಲ್ಲ, ನಾವು ದೊಡ್ಡವರಾಗ್ಬಿಟ್ಟಿದೀವಿ. ಬಾ, ಅವನನ್ನೇ ಕೂರಿಸ್ಕೊಂಡು ಊರೆಲ್ಲ ಓಡಾಡಿಸ್ಕೊಂಡು ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಗಾಡಿ ತೋರಿಸ್ಕೊಂಬರೋಣ. ನೋಡಿದ್ರಲ್ಲ ಮರ್ರೆ, ಇವ್ರ ಗಾಂಚಲಿನ ಎಳೆಯ ಮಗು ಕರ್ಕೊಂಡು ಗಾಡಿ ಕೂರಿಸ್ಕೊಂಡು ಹಾಗೆ ಬೀದಿಲಿ ಹೊಂಟ್ಬಿಟ್ಟಿದ್ದಾರೆ. ತೆಗೆದು ಜಾಡ್ಸು ಒದಿತಿದ್ದೆ ಇವಾಗ ಒಪ್ಲಿಲ್ಲ ಅಂದಿದ್ರೆ. ಹ್ಞೂ, ಈಗ ಹೆಂಗೋ ಒಪ್ಕೊಂಡು ಲಾವಿಶ್ನ ಕೂರಿಸ್ಕೊಂಡು ಹೋಗ್ತೀನಿ ಅಂತಿದ್ದಾರೆ. ಹ್ಞೂ, ಅದನ್ನಾದ್ರೂ ಮಾಡಲಿ. ಅವನೊಂಚೂರು ದೊಡ್ಡವನಾಗಿದ್ದಾನೆ, ಓಡಾಡ್ತಾನೆ, ಹೊರಗಡೆ ಓಡಾಡ್ಬೋದು. ಇದು ಎಳೆ ಮಗ, ತಿಂಗಳು ಮಗ ಕರ್ಕೊಂಡು ಹಿಂಗೆಲ್ಲ ಓಡಾಡಕ್ ಹೊಟ್ರೆ ಏನು ಕತೆ? ಅಯ್ಯೋ, ಇವ್ರುಗಳಂತೂ ಭಾಳ ಡೇಂಜರಸ್ಸು. ಮಗುನ ಇನ್ಮೇಲೆ ಲಾಕ್ ಮಾಡಿ ಇಟ್ಕೋಬೇಕು ರೂಮಲ್ಲಿ. ಪಿಂಕಿಗೆ ಹೇಳ್ತೀನಿ, ರೂಮ್ ಬಾಗ್ಲಾಕೊಂಡು ಗಟ್ಟಿ ಬಾಗ್ಲಾಕೊಂಡು ಒಳಗಡೆ ಮಗಿನ ಇಟ್ಕ ಅಂತ ಮೊನ್ನೆ ರೂಮ್ ಒಳಗಡೆ. ಇವುಗಳು ಭಾಳ ಡೇಂಜರಸ್ಸು. ಮಲಗ್ದಾಗ ಎಲ್ಲರೂ ಎತ್ಕೊಂಡೋಗಿ ಡಸ್ಟ್ಬಿನಿಗೆ ಹಾಕ್ಬಿಡ್ತಾರೆ ಅಂತ ಖತರ್ನಾಕ್ಗಳು ಅಲ್ವಾ? ಸರಿ ಹಂಗಾರೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್, thank you.